ಪುತ್ತೂರು ಕ್ಷೇತ್ರದಲ್ಲಿ ನೆಲೆಸಿರುವ ಪರಮೇಶ ಹತ್ತೂರ ಒಡೆಯನಿಗೆ ಭಕ್ತಿ ನಮನ. ಪುತ್ತೂರು ಕ್ಷೇತ್ರದಲ್ಲಿ ನೆಲೆಸಿರುವ ಪರಮೇಶ ಹತ್ತೂರ ಒಡೆಯನಿಗೆ ಭಕ್ತಿ ನಮನ. ಹತ್ತೂರ ಒಡೆಯನಿಗೆ ಭಕ್ತಿ ನಮನ. ಹತ್ತೂರ ಒಡೆಯನಿಗೆ ಭಕ್ತಿ ನಮನ. ಇತ್ತಿರುವೆ ದರುಶನವ ನೆರೆದಿರುವ ಭಕ್ತರಿಗೆ ಮತ್ತೊಮ್ಮೆ ನನ್ನತ್ತ ಹರಿಸು ಕರುಣ. ಇತ್ತಿರುವೆ ದರುಶನವ ನೆರೆದಿರುವ ಭಕ್ತರಿಗೆ ಮತ್ತೊಮ್ಮೆ ನನ್ನತ್ತ ಹರಿಸು ಕರುಣ. ಮತ್ತೊಮ್ಮೆ ನನ್ನತ್ತ ಹರಿಸು ಕರುಣ, ಹರಿಸು ಕರುಣ, ಹರಿಸು ಕರುಣ. ಪುತ್ತೂರು ಕ್ಷೇತ್ರದಲ್ಲಿ ನೆಲೆಸಿರುವ ಪರಮೇಶ ಹತ್ತೂರ ಒಡೆಯನಿಗೆ ಭಕ್ತಿ ನಮನ. ಹತ್ತೂರ ಒಡೆಯನಿಗೆ ಭಕ್ತಿ ನಮನ. ಇರುವಂತ ಜಾಗವಿದು ದೂರವಿದೆ ಎನಿಸಿತ್ತು, ಬರಲೆಂತು ಸನ್ನಿಧಿಗೆ ನೋವಲಿದ್ದೆ. ಇರುವಂತ ಜಾಗವಿದು ದೂರವಿದೆ ಎನಿಸಿತ್ತು, ಬರಲೆಂತು ಸನ್ನಿಧಿಗೆ ನೋವಲಿದ್ದೆ. ಬರುವಂತ ಅವಕಾಶ ನೀಡಿರುವೆ ನೀನೆನಗೆ, ಕರುಣೆಯನ್ನು ತೋರಿರುವೆ ನೀನು ತಂದೆ. ಬರುವಂತ ಅವಕಾಶ ನೀಡಿರುವೆ ನೀನೆನಗೆ, ಕರುಣೆಯನ್ನು ತೋರಿರುವೆ ನೀನು ತಂದೆ. ಕರುಣೆಯನ್ನು ತೋರಿರುವೆ ನೀನು ತಂದೆ, ನೀನು ತಂದೆ. ಪುತ್ತೂರು ಕ್ಷೇತ್ರದಲ್ಲಿ ನೆಲೆಸಿರುವ ಪರಮೇಶ ಹತ್ತೂರ ಒಡೆಯನಿಗೆ ಭಕ್ತಿ ನಮನ. ಹತ್ತೂರ ಒಡೆಯನಿಗೆ ಭಕ್ತಿ ನಮನ, ಭಕ್ತಿ ನಮನ, ಭಕ್ತಿ ನಮನ. ಬರಿದಾದ ಮನವಿಂದು ತುಂಬಿಹುದು ನಿನ್ನಿಂದ, ಕರುಣದಲ್ಲಿ ಕಂದನನು ನೀನು ಕರೆದೆ. ಬರಿದಾದ ಮನವಿಂದು ತುಂಬಿಹುದು ನಿನ್ನಿಂದ, ಕರುಣದಲ್ಲಿ ಕಂದನನು ನೀನು ಕರೆದೆ. ಅರಿವಿರದೆ ಬಂದಿರುವೆ ಪಾವನದ ಸನ್ನಿಧಿಗೆ, ದರುಶನವ ನೀನಿತ್ತು ನನ್ನ ಪೊರೆದೆ. ಅರಿವಿರದೆ ಬಂದಿರುವೆ ಪಾವನದ ಸನ್ನಿಧಿಗೆ, ದರುಶನವ ನೀನಿತ್ತು ನನ್ನ ಪೊರೆದೆ. ದರುಶನವ ನೀನಿತ್ತು ನನ್ನ ಪೊರೆದೆ, ನನ್ನ ಪೊರೆದೆ, ನನ್ನ ಪೊರೆದೆ. ಪುತ್ತೂರು ಕ್ಷೇತ್ರದಲ್ಲಿ ನೆಲೆಸಿರುವ ಪರಮೇಶ ಹತ್ತೂರ ಒಡೆಯನಿಗೆ ಭಕ್ತಿ ನಮನ. ಹತ್ತೂರ ಒಡೆಯನಿಗೆ ಭಕ್ತಿ ನಮನ, ಭಕ್ತಿ ನಮನ, ಭಕ್ತಿ ನಮನ.
ಕಟ್ಟೆ ಪೂಜೆಯ ಅಂದ ಪೇಟೆ ಸವಾರಿಯ ಚಂದ ದಿಟ್ಟಿ ಕದಲಿಸದಂತೆ ನೋಡಿ ನಿಂತೆ. ಕಟ್ಟೆ ಪೂಜೆಯ ಅಂದ ಪೇಟೆ ಸವಾರಿಯ ಚಂದ ದಿಟ್ಟಿ ಕದಲಿಸದಂತೆ ನೋಡಿ ನಿಂದೆ. ಇಟ್ಟಿರುವೆ ಭಕ್ತಿಯನ್ನು ಮಹಾಲಿಂಗೇಶ್ವರನಲ್ಲಿ, ಕೊಟ್ಟಿರುವೆ ಅವಕಾಶ ನೋಡುವಂತೆ, ಕೊಟ್ಟಿರುವೆ ಅವಕಾಶ ನೋಡುವಂತೆ, ನೋಡುವಂತೆ, ನೋಡುವಂತೆ. ಪುತ್ತೂರು ಕ್ಷೇತ್ರದಲ್ಲಿ ನೆಲೆಸಿರುವ ಪರಮೇಶ ಹತ್ತೂರ ಒಡೆಯನಿಗೆ ಭಕ್ತಿ ನಮನ. ಇಟ್ಟಿರುವೆ ದರ್ಶನವ ನೆರೆದಿರುವ ಭಕ್ತರಿಗೆ ಮತ್ತೊಮ್ಮೆ ನನ್ನತ್ತ ಹರಿಸು ಕರುಣ, ಮತ್ತೊಮ್ಮೆ ನನ್ನತ್ತ ಹರಿಸು ಕರುಣ. ಪುತ್ತೂರು ಕ್ಷೇತ್ರದಲ್ಲಿ ನೆಲೆಸಿರುವ ಪರಮೇಶ ಹತ್ತೂರ ಒಡೆಯನಿಗೆ ಭಕ್ತಿ ನಮನ, ಹತ್ತೂರ ಒಡೆಯನಿಗೆ ಭಕ್ತಿ ನಮನ, ಹತ್ತೂರ ಒಡೆಯನಿಗೆ ಭಕ್ತಿ ನಮನ. ಆ.